ನಿಂತ್ಕೋ ಆನಂದ್, ಏನಿದು? ನಾನು ನೋಡಿದ್ರು ನೋಡ ಹಾಗೆ, ಮಾತನಾಡಿಸಿದ್ರು ಮಾತನಾಡದ ಹಾಗೆ ಹಾಗೆ ಹೋಗ್ತಾ ಇದೆಯಲ್ಲ. ನಾನು ಈ ಮನೆಗೆ ಬಂದು ಇಷ್ಟೊಂದು ದಿವಸಗಳಾದ್ರೂ ಕೂಡ ಅಪರಿಚಿತಂತೆ ವರ್ತಿಸ್ತಾ ಇದ್ದಿಲ್ಲ. ಯಾಕೆ ನನ್ನನ್ನ ಕಂಡ್ರೆ ನಿನಗೆ ದ್ವೇಷವೇ?
ಹೆತ್ತ ತಾಯಿಯ ಮೇಲೆ ಮಕ್ಕಳು ದ್ವೇಷ ಮಾಡುವರೇನಮ್ಮ? ಹೊಸದಾಗಿ ಮನೆಗೆ ಬಂದ ನಿಮ್ಮೆದುರು ಸಂಕೋಚದಿಂದ ಮಾತನಾಡಲು ಅಂಜಿ ದೂರವಿರನು ಹೊರತು ಯಾವ ದ್ವೇಷ ಅಸೂಹೆಯಿಂದಲ್ಲಮ್ಮ.
ನೋಡು ಆನಂದ್, ಅಕ್ಕ ನಿಮ್ಮ ಮೇಲೆ ಹೇಗೆ ನಿಮ್ಮನ್ನ ಹೊಟ್ಟೆಲಿ ಹುಟ್ಟಿದ ಮಕ್ಕಳಂತ ತಿಳ್ಕೊಂಡು ಪ್ರೀತಿ ಅಭಿಮಾನದಿಂದ ನೋಡ್ತಾ ಇದ್ದಳು, ನಾನು ಕೂಡ ಅವಳಿಗಿಂತ ಹೆಚ್ಚು ಪ್ರೀತಿ ವಿಶ್ವಾಸದಿಂದ ನಿಮ್ಮನ್ನು ನೋಡ್ತಾ ಇದ್ದೀನಿ. ನೋಡು, ದಣಿವಿಲ್ಲದೆ ದುಡಿಯುತ್ತಾ, ನಿಯತಿನಿಂದ ಬದುಕುತ್ತಾ, ಬೇರೆಯವರ ಕಣ್ಣಿಗೆ ಯಾವತ್ತೂ ಚಿಕ್ಕವನಾಗಿ ಕಾಣದೆ ದಿಟ್ಟತನದಿಂದ ಹೋರಾಟ ಮಾಡ್ತಾ ಇರುವ ಈ ನಿನ್ನ ಶಕ್ತಿನ ಕಂಡು ನಾನು ಮೆಚ್ಚಿಕೊಂಡೆ.
ನಿನ್ನಂತ ಅತ್ತಿಗೆ ಅಣ್ಣನ ಕೈ ಹಿಡಿದು ನಮ್ಮ ಮನೆಗೆ ಬಂದದ್ದು ನಮ್ಮ ಭಾಗ್ಯ. ಒಬ್ಬ ಅತ್ತಿಗೆ ಅನ್ನಪೂರ್ಣೆಯಂತಿದ್ದರೆ ಇನ್ನೊಬ್ಬ ಅತ್ತಿಗೆ ಆದ ನೀನು ಭಾಗ್ಯದೇವತೆಯಾಗಿರುವಿರಿ. ನಿಮ್ಮ ಕಾಲ್ಗುಣದಿಂದ ಈ ಮನೆಗೊಂದು ಕಳೆ ಬಂದಿದೆ ಅತ್ತಿಗೆ.
ನೋಡು ಆನಂದ್, ಅದಕ್ಕಾಗಿ ನಾನು ಈ ಮನೆಗೆ ನಡೆಯೋದಕ್ಕೆ ಬಂದಾಗಿನಿಂದ ಹಿಡ್ಕೊಂಡು ಈ ಮನೆಯಲ್ಲಿ ಎಲ್ಲರೂ ಸುಖದಿಂದ ಬಾಳಲಿ, ಸಂಪತ್ತು ಈ ಮನೆಯಲ್ಲಿ ತೇಲಾಡ್ಲಿ ಅಂತ ಅನುದಿನವೂ ಪ್ರತಿದಿನವೂ ಆ ದೇವಿಯ ಪೂಜೆಯನ್ನು ಮಾಡ್ತಾ ಇದ್ದೀನಿ. ಈ ನನ್ನ ಮೈದುನ ಇಡೀ ಊರಿಗೆ ಹುಲಿ ಎನಿಸ್ಕೋಬೇಕು, ಇವನ ಹೋರಾಟ ಎಲ್ಲ ಯಶಸ್ವಿ ಆಗ್ಬೇಕು ಅಂತ ಪ್ರತಿನಿತ್ಯ ಪೂಜೆ ಮಾಡ್ತಾ ಇರಬೇಕಾದ್ರೆ ಅದರಲ್ಲಿರೋ ತೀರ್ಥವನ್ನ ತೆಗೆದಿಡುತ್ತಾ ಬಂದಿದ್ದೀನಿ. ಇವತ್ತು ನನ್ನ ಪೂಜೆಯ ಕೊನೆಯ ದಿನ, ಅದಕ್ಕಾಗಿ ಬಿಚ್ಚು ಮನಸ್ಸಿನಿಂದ ಆ ದೇವರಿಗೆ ನಮಸ್ಕರಿಸಿ ಈ ತೀರ್ಥವನ್ನ ಕುಡಿಯಪ್ಪ.
ಆಯ್ತು ಅತ್ತಿಗೆ, ನಿನ್ನ ಆಶೀರ್ವಾದ ಯಾವತ್ತೂ ನನ್ನ ಮೇಲೆ ಇರಲಿ. ಅತ್ತಿಗೆ, ದೇವರ ತೀರ್ಥ ಬೇಕೋ ಒಂದು ರೀತಿ ವಾಸನೆ ಇದೆಯಲ್ಲ.
ದಿನಾಲು ಪೂಜೆ ಮಾಡ್ಬೇಕಾದ್ರೆ ನೈವೇದ್ಯದಲ್ಲಿರುವ ಒಂದೊಂದು ಹಣ್ಣನ್ನ ಈ ತೀರ್ಥದ ಬಟ್ಟಲಲ್ಲಿ ಹಾಕಿಡ್ತಾ ಬಂದಿದ್ದೀನಿ. ನೋಡು, ಈ ನಮ್ಮ ಮನೆ ಉನ್ನತ ಸ್ಥಾನಕ್ಕೆ ಇರಬೇಕು, ನನ್ನ ಮೈದುನ ಒಳ್ಳೆ ಹೆಸರನ್ನ ಗಳಿಸ್ಬೇಕು, ಈ ಮನೆಯಲ್ಲಿರುವ ಸರ್ವರು ಸುಖ ಸಂತೋಷದಿಂದ ಬಾಳ್ಬೇಕು ಅಂತ ತೆಗೆದಿಟ್ಟ ಈ ತೀರ್ಥ ಸ್ವಲ್ಪ ವಾಸನೆ ಆಗಿದ್ರು ಕೂಡ ದಿಟ್ಟ ಮನಸ್ಸಿನಿಂದ ಇದನ್ನು ಸ್ವೀಕರಿಸಿ ಈ ಊರ ಜನರ ಬಾಯಿಯಲ್ಲಿ ನೀನು ದೊಡ್ಡ ನೆನೆಸ್ಕೋ, ಎಲ್ಲರ ಆಶೀರ್ವಾದ ನಿನಗೆ ಸಿಗುವಂತಾಗ್ಲಿ. ಕುಡಿಪ, ಸಂಕೋಚ ಪಟ್ಕೋಬೇಡ.
ಆಯ್ತು ಅತ್ತಿಗೆ, ನನ್ನ ಸುಖಕ್ಕಾಗಿ ದೇವರಲ್ಲಿ ನೀ ಬೇಡಿಕೊಂಡು ನೀ ನೀಡುವ ಪ್ರಸಾದವನ್ನು ಸಂತೋಷದಿಂದ ಸ್ವೀಕರಿಸುತ್ತೇನೆ.
ಅತ್ತಿಗೆ, ದೇವರ ತೀರ್ಥ ಬೇಕು ಒಂದ್ ರೀತಿ ವಾಸನೆ ಇದೆಯಲ್ಲ, ಏನೋ ಒಂಥರವಾಗುತ್ತಿದೆಯಲ್ಲ. ನಿಂತಲ್ಲಿ ನಿಲ್ಲಲಾಗದೆ ಚಕ್ರ ಬಂದಂತಾಗಿ ತಲೆಯೆಲ್ಲ ಸುತ್ತುತ್ತಿದೆ.
ಹೌದಾ? ಹಾಗಾದ್ರೆ ನನ್ನ ಕೈ ಹಿಡ್ಕೋ ಆನಂದ್. ಅದು ದೇವತಾ ಶಕ್ತಿ ಪ್ರಭಾವ ಈಗಾಗ್ತಾ ಇದೆ ನೋಡು. ಈ ಜಗತ್ತನ್ನೇ ನೀನು ಮರೆತಾ ಇದೀಯಾ, ಬೇರೊಂದು ಜಗತ್ತನ್ನ ನೋಡ್ತಾ ಇದೀಯಾ. ಎಲ್ಲಿ ನನ್ ಕೈ ಹಿಡ್ಕೋ, ಹೆದರ್ಬೇಡ.
ಕೈ ಬಿಡು ಅತ್ತಿಗೆ, ನನಗೇನೂ ತಿಳಿಯುತ್ತಿಲ್ಲ. ಕಣ್ಣುಗಳು ಮುಚ್ಚುತ್ತಿರುವು, ಬಿಟ್ಟು ಬಿಡಮ್ಮ, ನಾ ಹೋಗುತ್ತೇನೆ.
ಅಯ್ಯೋ, ಕಾಪಾಡಿ ಅಕ್ಕ, ಮಾವ.
ಬಿಟ್ಟು ಬಿಡಮ್ಮ.
ಏನಾಯ್ತಮ್ಮ?
ಏನಾಯ್ತು? ಆಗ್ಬಾರ್ದೆಲ್ಲ ಆಗೋಗ್ಬಿಡ್ತು ಅಕ್ಕ. ಏನು ನನ್ನ ಮೈದುನಂತ ಸಲಿಗೆ ಅಂತ ಒಂದ್ ನಾಲ್ಕು ನಗನಗ್ತಾ ಮಾತಾಡಿದ್ರೆ ಇವ್ ನನ್ಗೆ ಏನಂತ ಹೇಳ್ದೆ ಗೊತ್ತಾ? ಮೊದ್ಲೇ ನಾನು ನಿನ್ನ ಮದುವೆ ಮಾಡ್ಕೋಬೇಕಂತ ಆಸೆ ಇತ್ತು, ಆದ್ರೆ ನಿನ್ನ ಅಣ್ಣ ನನ್ನ ಮದುವೆ ಮಾಡ್ಕೊಂಡೆ. ಆ ಸೇಡನ್ನ ತೀರಿಸ್ಕೊಳ್ಳೋದಕ್ಕಾಗಿ ಸಮಯವನ್ನು ಹುಡುಕ್ತಾ ಇದ್ದೆ. ಆ ಸಮಯ ಈಗ ಕೂಡ ಬಂದಿದೆ ಅಂತ ನನ್ನ ಮೇಲೆ ಬಿದ್ದು ಅಪ್ಕೊಳ್ಳೋಕೆ ಬಂದ ಮತ್ತಿನಲ್ಲಿರುವಂತ ಈ ನಿಯತ್ತಿಲ್ಲದ ಕಾಮುಕ. ಒಂದ್ ವೇಳೆ ಇವತ್ತು ನಾ ಕೂಗದೆ ಹೋಗಿದ್ರೆ ನನ್ನ ಶೀಲಾನೇ ಹಾಳಾಗ್ಬಿಡ್ತಾ ಇತ್ತು ಅಕ್ಕ.
ಏನು, ನನ್ನ ತಮ್ಮ ಆನಂದ ಕುಡಿದು ಬಂದು ಇಂತಹ ಪಾಪದ ಕೆಲಸ ಮಾಡುವನೇ? ಆನಂದ, ನಂಬಲಾಗದ ನುಡಿಯನ್ನು ನುಡಿಯುತ್ತಿರುವೆಯಲ್ಲಮ್ಮ. ಇವನೆಂದೂ ಅಂತಹ ಪಾಪದ ಕೆಲಸ ಮಾಡಲಾರನಮ್ಮ.
ಹೌದಮ್ಮ, ಹೌದು. ಅತ್ತಿಗೆ ಅಂದ್ರೆ ಹೆತ್ತ ತಾಯಿ ಅಂತ ತಿಳಿದುಕೊಂಡಿದ್ದಾನೆ ಇವನು. ಪರಸ್ತ್ರೀಯರನ್ನ ಅಕ್ಕ ತಂಗಿಯರು ಅಂತ ಪೂಜಿಸ್ತಾನೆ. ಅಂಥದ್ರಲ್ಲಿ ಇವನು ಇಂತಹ ಕೆಲಸ ಮಾಡ್ತಾನೆ ಅಂದ್ರೆ ನನಗೆ ಯಾಕೋ ನಂಬೋದಕ್ಕೆ ಆಗ್ತಾನೆ ಇಲ್ಲಮ್ಮ.
ಅಯ್ಯಯ್ಯೋ, ನಾನು ಯಾಕೆ ಸುಳ್ಳು ಹೇಳಿ? ಬೇಕಾದ್ರೆ ಅವನ ಬಾಯಿಂದ ಬರುವ ದುರ್ವಾಸನೆ ಏನಾದ್ರೂ ನೋಡಿ, ಆಗ ಗೊತ್ತಾಗುತ್ತೆ ಇವನೇನು ಸತ್ಯ ಹರಿಶ್ಚಂದ್ರನೋ ಅಥವಾ ಚೊಕ್ಕ ಚಿನ್ನದಂತಿರುವಂತಹ ಕೊಳಕು ಮಾನವನೋ ಅಂತ. ಅಯ್ಯೋ ದೇವ್ರೇ ದೇವ್ರೇ ದೇವ್ರೇ, ಮೈದುನ ಅಂತ ಸಲಿಗೆಯಿಂದ ಮಾತಾಡೋದಕ್ಕೆ ನನ್ನ ಶೀಲವೇ ಹಾಳಾಗ್ಬಿಡ್ತಾ ಇತ್ತು.
ಆನಂದ, ಬಾಯ್ಲಿ.
ಹೌದು, ನಿಜಕ್ಕೂ ನಿನ್ನ ಬಾಯಿಂದ ಕೆಟ್ಟ ದುರ್ವಾಸನೆ ಬರುತ್ತಿದೆ. ಇವನೇಕೆ ಕುಡಿದ, ಇವನೇಕೆ ಹೀಗೆ ನಡೆದುಕೊಂಡ ನನಗೊಂದು ತಿಳಿಯದಾಗಿದೆ. ಕೋಗಿಲೆ ಇಂದು ಕಾಗಿ ಹಾಗಿ ಹೋಯಿತೇ ಪರಮಾತ್ಮ. ಲೇ ಪಾಪಿ, ಸತ್ಯವನ್ನು ಹೇಳು. ಈ ಕೆಟ್ಟ ಕೆಲಸವನ್ನು ನೀವು ಮಾಡಿದ್ದರೆ ಆ ದೇವರು ನನ್ನನ್ನು ಶಾಪ ಕೊಡದೆ ಬಿಡಲಾರ. ನಿನ್ನ ಬಾಯಿಂದ ಸತ್ಯ ಹೊರಬರದಿದ್ದರೆ ಬಾರ್ಕೋಲಿಂದ ಚರ್ಮ ಸುಲಿದು ರಕ್ತ ಹರಿಯುವಂತೆ ಹೊಡೆಯುತ್ತೇನೆ.
ಸ್ವಾಮಿ, ಬೇಡ ರೀ, ಬೇಡ, ದಯವಿಟ್ಟು ದುಡುಕ್ಬೇಡಿ, ತಾಳ್ಮೆಯಿಂದ ವಿಚಾರ ಮಾಡಿ. ಸತ್ಯ ಯಾವುದು ಸುಳ್ಳು ಯಾವುದು ಅಂತ ನಿಮಗೆ ಗೊತ್ತಾಗುತ್ತೆ. ನನ್ನ ಮೈದುನ ಇಂಥ ಕೆಲಸ ಇಲ್ಲ, ಈ ಘಟನೆ ನಡೆಯೋದಕ್ಕೆ ಸಾಧ್ಯನೇ ಇಲ್ಲ ರೀ.
ಅಕ್ಕ, ಏನಕ್ಕ ಹೇಳ್ತಾ ಇದೀಯಾ? ನಿನ್ನ ಕಣ್ಣು ಮುಂದೆ ಸತ್ಯ ಘಟನೆ ಎಲ್ಲ ನಡೀತಾ ಇದ್ರು ಕಣ್ಣು ಮುಚ್ಚಿ ಕುರುಡಿ ಅಂತೆ ಕೂಡ್ತಾ ಇದೆಯಲ್ಲ. ಅಂದ್ರೆ ನೀನು ಒಬ್ಬ ಹೆಣ್ಣು, ಈ ಮನೆಗೆ ಹಿರಿಯಳು ನೀನು ಆಗಿರ್ಬೇಕಾದ್ರೆ ಈ ನೀಚ ನನ್ನ ಮಾನಭಂಗ ಮಾಡೋದಕ್ಕೆ ಬಂದ ಅಂತ ಹೇಳಿದ್ರು ಕೂಡ ಅವನ ಮಾತನ್ನ ನಂಬದೆ ನನ್ನ ಮೇಲೆ ನಂಬಿಕೆ ಇಲ್ಲದಂತೆ ಮಾತಾಡ್ತಾ ಇದೆಯಲ್ಲ. ಹೌದು, ಇವತ್ತು ಇವರ ಮಾತನ್ನ ನಂಬದೇ ಇರೋ ನೀವು ನಾಳೆ ನಿಮ್ಮ ಕಣ್ಣು ಮುಂದೆ ನನ್ನ ಮೇಲೆ ಬಲಾತ್ಕಾರ ಮಾಡೋದಕ್ಕೆ ಬಂದ್ರು ಕೂಡ ನೋಡಿ ನೋಡಿದ ಹಾಗೆ ಸುಮ್ಮನೆ ಕೂಡ್ತೀರ ಅಂತ ಹೇಳೋದಕ್ಕೆ ಏನ್ರಿ ಗ್ಯಾರಂಟಿ? ಇಲ್ಲ. ಈ ಮನೆಯಲ್ಲಿ ಗೌರವ ಇಲ್ಲ, ನನ್ನ ಶೀಲಕ್ಕೆ ಇಲ್ಲಿ ಯಾವುದೇ ರೀತಿಯಿಂದ ರಕ್ಷಣೆ ಇಲ್ಲ. ಹಾಗಿದ್ಮೇಲೆ ನಾನು ಒಂದು ಗಳಿಗೆ ಕೂಡ ಈ ಮನೆಯಲ್ಲಿ ಇರೋದಿಲ್ಲ. ಈ ಮನೆಯಲ್ಲಿ ನ್ಯಾಯ ಇಲ್ಲ, ಧರ್ಮವಿಲ್ಲ, ಸತ್ಯಕ್ಕೆ ಜಯ ಇಲ್ಲ.
ಇದೆಯಮ್ಮ, ಸತ್ಯಕ್ಕೆ, ನ್ಯಾಯಕ್ಕೆ, ಧರ್ಮಕ್ಕೆ ಜಯ ಇರುವ ಈ ಧರ್ಮ ದೇಗುಲದಲ್ಲಿ ಅನ್ಯಾಯಕ್ಕೆ, ಅನೀತಿಗೆ ಶಿಕ್ಷೆ ಖಂಡಿತ ಇದೆ. ಗೌರಿ, ರೂಪಾಳಿಗಾದ ಅನ್ಯಾಯಕ್ಕೆ ಇವನಿಗೆ ಶಿಕ್ಷೆಯಾಗದಿದ್ದರೆ ಪಕ್ಷಪಾತ ಮಾಡಿದಿವೆಂಬ ಆರೋಪಕ್ಕೆ ಗುರಿಯಾಗಬೇಕಾಗುತ್ತದೆ. ನಮಗದರ ಪಾಪ ತಟ್ಟುತ್ತದೆ. ಆನಂದ, ನಿತ್ಯವೂ ಸತ್ಯ ಧರ್ಮದ ಮಾತನಾಡುತ್ತಿದ್ದ ನೀನು ಘೋರವಾದ ತಪ್ಪನ್ನು ಮಾಡಿ ಮಹಾಪಾಪಕ್ಕೆ ಗುರಿಯಾದೆ. ಅತ್ತಿಗೆಯನ್ನು ಕಾಮದ ದೃಷ್ಟಿಯಿಂದ ಕಂಡವನು ಈ ಭೂಮಿಯ ಮೇಲೆ ಬದುಕಿರಬಾರದು. ಬಡವ!
ಅಣ್ಣ, ಅಣ್ಣ, ಹೊಡಿಬೇಡ.
ಹೊಡೆಬೇಡಣ್ಣ, ಹೊಡೆಬೇಡ. ಅತ್ತಿಗೆ ಮೇಲೆ ಆಣೆ ಮಾಡಿ ಹೇಳುತ್ತೇನೆ, ನಾನು ಯಾವ ತಪ್ಪು ಮಾಡಿಲ್ಲ. ಇದರಲ್ಲಿ ಈ ಮಹಾತಾಯಿಯ ಕೈವಾಡವಿದೆ ಹೊರತು ನಾನು ಅಪರಾಧಿ ಅಲ್ಲಣ್ಣ, ನಾನು ಅಪರಾಧಿ ಅಲ್ಲ.
ಮುಚ್ಚೋ ಬಾಯ್ನ, ಮಾತಾಡೋದಕ್ಕೆ ಮಾತು ಬರುತ್ತೆ ಅಂತ ನಿನ್ನ ಬಣ್ಣದ ಮಾತುಗಳಿಂದ ಎಲ್ಲ ಅಪವಾದ ನನ್ನ ತಲೆ ಮೇಲೆ ಹೊರಿಸ್ಬೇಕು ಅಂತ ಮಾಡಿದೀಯಾ?
ಅತ್ತಿಗೆ, ಅಣ್ಣ, ನಿನ್ನ
ಛೀ! ಈ ಬಣ್ಣದ ಮಾತುಗಳಿಂದ ಇನ್ನು ಏನೇನು ಅಪವಾದ ನನ್ನ ಮೇಲೆ ಹೊರಿಸ್ತಾನೆ ಏನು? ಎಲ್ಲ ಅಪವಾದ ಹೊರಿಸ್ಕೊಳ್ಳೋಕ್ಕಿಂತ ನಾನೇ ಈ ಮನೆಯಿಂದ ಆಚೆ ಹೋಗ್ಬೇಕು. ಏನ್ರಿ ನೋಡ್ತಾ ನಿಂತಿದ್ದೀರಾ?
ಅಣ್ಣ,
ನಾನ್ ಮಾತ್ರ ಒಂದು ಗಳಿಗೆ ಕೂಡ ಈ ಮನೇಲಿ ಇರೋದಿಲ್ಲ. ನಿಮ್ಗೆ ಇಷ್ಟವಿದ್ರೆ ನೀವೇ ಇರಿ, ನಾನ್ ಮಾತ್ರ ಹೋಗ್ಬಿಡ್ತೀನಿ ಅಷ್ಟೇ.
ಈ ನಿಮ್ಮ ತಮ್ಮನ ಮಾತನ್ನು ಕೇಳದಿದ್ದರೆ ಕಾಯಿಸಿದ ಎಣ್ಣೆಯನ್ನು ತಂದು ಬಿಡಣ್ಣ. ನಾನದರಲ್ಲಿ ಕೈ ಇಟ್ಟು ಹೇಳುತ್ತೇನೆ, ನಾನು ಯಾವ ತಪ್ಪು ಮಾಡಿಲ್ಲವೆಂದು.
ನೀವೆಂದು ರೂಪಾಳೊಂದಿಗೆ ನನ್ನ ಮದುವೆಯ ಮಾತನ್ನು ಮಾತನಾಡ ನಮ್ಮಿಬ್ಬರ ಜೋಡಿ ಸರಿ ಹೋಗುವುದಿಲ್ಲವೆಂದು ಆನಂದನೇಕೆ ಅಂದು ಮಾತನಾಡಿದನೆಂದು ನನಗಿಂದು ಅರ್ಥವಾಯಿತು. ಲೇ ಮನೆ ಮುರುಕ, ನಿನಗಿವಳನ್ನು ಮದುವೆಯಾಗುವ ಆಸೆ ಇದ್ದರೆ ಧೈರ್ಯವಾಗಿ ಹೇಳಬೇಕಾಗಿತ್ತು. ಖಂಡಿತವಾಗಿಯೂ ನಾನಿವಳನ್ನು ಅಣ್ಣನ ಹೆಂಡತಿಯನ್ನೇ ಮೋಹಿಸಲು ಮುಂದಾದ ನೀನು ಮನುಷ್ಯರೇನು? ನಿನ್ನಂಥವನೊಂದಿಗೆ ಕೂಡಿ ಬದುಕಿದರೆ ಕೇಡು ನಮಗೆ ತಪ್ಪಿದ್ದಲ್ಲ. ನಿನ್ನಂಥವನೊಂದಿಗೆ ಕೂಡಿ ಬದುಕಿದರೆ ಕೇಡು ನಮಗೆ ತಪ್ಪಿದ್ದಲ್ಲ.
ರೂಪ, ಅರಿತೋ ಅರೇದಿಯೋ ನಡೆದ ಈ ಘಟನೆಯನ್ನು ಮರೆತು ಬಿಡಮ್ಮ. ಈ ವಿಷಯ ಮನೆಯಿಂದ ಹೊರ ಹೋಗದಂತೆ ನೋಡಿಕೊಳ್ಳೋಣ.
ಯಾವ ಗಂಡನು ತನ್ನ ಹೆಂಡತಿಯ ಮೈ ಮುಟ್ಟಿದವನನ್ನು ಕ್ಷಮಿಸುವುದಿಲ್ಲ, ಬದುಕಲು ಬಿಡುವುದಿಲ್ಲ. ಅಣ್ಣನ ಹೆಂಡತಿಯನ್ನೇ ಬಲಾತ್ಕಾರ ಮಾಡಲು ಮುಂದಾದ ಇವನು ಸಮಯ ಸಿಕ್ಕಾಗ ನನ್ನ ಹೆಂಡತಿಯನ್ನು ಕೆಡಿಸದೆ ಬಿಡುವನೆ. ಅನಾಹುತವಾಗುವ ಮುಂಚೆಯೇ ದೂರವಿದ್ದು ಬಿಡೋಣ.
ಬೇಡ, ತಡಿಯಪ್ಪ, ನೀನೆಲ್ಲಿಗೂ ಹೋಗ್ಬೇಡ. ಬೇಕಿದ್ರೆ ಅವನೇ ಮನೆಯಿಂದ ಹೋಗ್ಲಿ. ಆದ್ರೆ ಒಂದು ಮಾತ್ರ ಸತ್ಯನಪ್ಪ, ಯಾವುದೇ ಕಾರಣಕ್ಕೂ ನನ್ನ ಮಗನಂತಿರುವ ಮೈದುನ ಇಂಥ ಕೆಲಸವನ್ನು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ನೋಡಮ್ಮ, ನಿನಗೆ ಕೈ ಮುಗಿದು ಬೇಡ್ಕೊಳ್ತೀನಿ, ಇನ್ನೊಮ್ಮೆ ಯಾವ ಕಾಲಕ್ಕೂ ಅವನಿಂದಾಗಿ ತೆಕ್ಕೆ ಬರದ ಹಾಗೆ ನಾನ್ ನೋಡ್ಕೊಳ್ತೀನಮ್ಮ. ದಯವಿಟ್ಟು ಇದೊಂದು ಸಾರಿ ಕ್ಷಮಿಸ್ಬಿಡಮ್ಮ, ಇದೊಂದ್ ಸಾರಿ ಕ್ಷಮಿಸ್ಬಿಡು.
ಅದ್ ಹೇಗ್ ಸಾಧ್ಯ ಅಕ್ಕ? ಇವತ್ತು ಈ ನೀಚ ಅತ್ತಿಗೆ ಹೆತ್ತಮ್ಮ ಅಂತ ಅರೆಯದೆ ನನ್ನನ್ನೇ ಕೆಡಿಸೋದಕ್ಕೆ ಬಂದ. ಹಾಗಿದ್ಮೇಲೆ ಯಾವ ಹೆಣ್ಣು ಕೂಡ ಈ ದರಿದ್ರನ ಮುಖ ನೋಡ್ತಾ ಈ ಮನೇಲಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ಒಂದ್ ಕ್ಷಣ ಕೂಡ ಈ ಮನೇಲಿ ಇರೋದಿಲ್ಲ. ಇವತ್ತೇ ಈ ಮನೆ ಬಿಟ್ಟು ಹೊರಟೋಗ್ಬಿಡು.
ನೋಡಮ್ಮ, ರೂಪ ಒಂದೇ ಸಮನೆ ಹಠ ಹಿಡಿದು ಬಿಟ್ಟಿದ್ದಾಳೆ. ನನ್ನ ಹೆಂಡತಿಯನ್ನು ಬಿಟ್ಟು ಬದುಕಲು ನನ್ನಿಂದ ಆಗುವುದಿಲ್ಲ. ನಾನೇನು ಈ ಮನೆಯನ್ನು ಆಸ್ತಿ ಭಾಗ ಮಾಡಿ ಹೋಗುತ್ತಿಲ್ಲ, ಎಲ್ಲಿ ಆದರೂ ಹೋಗಿ ದುಡಿದು ಬದುಕುತ್ತೇನೆ. ರೂಪಾ ನಡೆ, ಬರ್ತೀನಮ್ಮ.
ಏನು ಏನೋ ಮಾಡ್ತಾ ಇದ್ದೀಯ ನೀನು? ನೀನು ಮನೆ ಬಿಟ್ಟು ಹೋಗ್ತೀಯಾ? ಓಹೋ, ಈಗ ನಿನಗೆ ಅಷ್ಟು ಧೈರ್ಯ ಬಂದ್ಬಿಡ್ತೀನಪ್ಪ. ಏ ಮಲ್ಲಣ್ಣ, ಅವತ್ತು ಅವತ್ತು ಹೆತ್ತ ತಾಯಿ ಅಂತಿರುವ ಏನಿಲ್ಲ ಅತ್ತಿಗೆಗೆ ನೀನು ಏನು ಅಂತ ಹೇಳಿದ್ದೆ? ಎಂಥ ಸಂದರ್ಭ ಬಂದ್ರು ಕೂಡ ಶಿವನಾಣೆಯನ್ನು ಮಾಡಿ ಹೇಳ್ತೀನಿ, ಈ ಮನೆಯನ್ನು ಬಿಟ್ಟು ಎಲ್ಲಿಗೂ ಹೋಗೋದಿಲ್ಲ, ನಾವು ಅಣ್ಣ ತಮ್ಮದ್ರು ಸದಾ ಕಾಲ ಒಂದಾಗಿರ್ತೀವಂತ ಹೇಳ್ತೀಯಲ್ಲ, ಆ ಮಾತನ್ನ ಎಷ್ಟು ಬೇಗ ಮರ್ತು ಬಿಟ್ಟೇನಪ್ಪ. ಯಾಕೆ ಈ ನಿನ್ನ ಅತ್ತಿಗೆಗೆ ಕೊಟ್ಟ ಮಾತು ನಿನಗೆ ನೆನಪಿಲ್ವೇ? ಹೇಳು. ಕೊನೆಗೂ ನೀನು ಮಾತು ತಪ್ಪಿದ ಮೈದನಾಗಿ ಬಿಟ್ಟೆಯಾ? ಹೇಳಪ್ಪ, ಮಾತು ತಪ್ಪಿದ ಮೈದನ.
ಅಕ್ಕ, ಇಷ್ಟು ದಿವಸ ನಿನಗೆ ಮಾತು ಕೊಟ್ಟಿದೆ ಅಂತ ನಾವು ಕೂಡ ಈ ಮನೇಲಿ ಸಹಿಸಿಕೊಂಡೆ ಬದುಕ್ತಾ ಇದ್ವಿ. ಅಂದ್ರೆ ನಿನಗೆ ಮಾತು ಕೊಟ್ಟಿದೀವಿ ಅಂತ ತಿಳ್ಕೊಂಡು ಈ ಮನೆಯಲ್ಲಿ ನನ್ನ ಶೀಲಕ್ಕೆ ಕಳಂಕ ಬಂದ್ರೆ ಕೂಡ ಇನ್ನು ಇದೇ ಮನೆಯಲ್ಲಿ ಇರೋದಕ್ಕೆ ಸಾಧ್ಯನೇ ಇಲ್ಲ ಅಕ್ಕ, ಸಾಧ್ಯನೇ ಇಲ್ಲ. ಏನು ಇದು? ನಿಮಗೆ ನಿಮ್ಮ ಅತ್ತಿಗೆ ಕೊಟ್ಟ ಮಾತೇ ನಿಜವಾಗಿದ್ರೆ, ಅವರ ಪ್ರೀತಿಗೆ ಬೆಲೆ ಇರೋದಾದ್ರೆ ನನ್ನ ಮರ್ತು ಬಿಡಿ. ಅವರೊಂದಿಗೆ ಈ ನಿಮ್ಮ ಅಣ್ಣ ಅತ್ತಿಗೆ ತಮ್ಮನೊಂದಿಗೆ ಸುಖವಾಗಿ ಬಾಳಿ. ನಾನೆಲ್ಲರೂ ಹೊರಟೋಗ್ಬಿಡು.
ಬಿಟ್ಟ ಬೇಡ
ಬಿಟ್ಟ ಬೇಡ ನನ್ನ ಕೂಗಿ ಕೂಗಿ ಕರೆಯುತ್ತಿರೋ ಕಣ್ಣ ಹನಿಯ ಧನಿ ಕೇಳದೆ ಮಂಡಿ ಊರಿ ಮರಗುತ್ತಿರೋ ಮನದ ನೋವು ಮನ ಮುಟ್ಟದೆ ಕೈಯ ಮುಗಿವೇನ ಹೇಗಾದರೂ ನೀನು ನನ್ನ ಜೊತೆಗೆ
ಕೆಡುವ ಕಾಲಕ್ಕೆ ಎಷ್ಟು ಬುದ್ಧಿ ಹೇಳಿದರೂ ಅದಕ್ಕವರು ಒಪ್ಪಲಿಲ್ಲ. ವಿಧಿಲಿಖಿತ ತಪ್ಪಲಿಲ್ಲ. ಏನು ನಡೆಯಬೇಕಾಗಿದೆಯೋ ಅದು ನಡೆದೇ ನಡೆಯುತ್ತದೆ. ನೀನೊಬ್ಬಳು ಹತ್ತರೆ ಅದನ್ನು ಯಾರು ಕೇಳುತ್ತಾರೆ ಗೌರಿ? ದೇವರಲ್ಲಿ ಒಳ್ಳೆಯದನ್ನು ಪಡೆಯದೇ ಹುಟ್ಟಿದ ಪಾಪಿಗಳು ನಾವು. ಕೊನೆವರೆಗೂ ಕಣ್ಣೀರು ಕಡುತಾಪ ಪಡುತ್ತಾ ಸಾಯಬೇಕಾಗಿದೆ. ಲೇ ಪಾಪಿ, ಅವನು ಹೋದ, ನೀನೇಕೆ ನಿಂತಿರುವೆ? ನಿನ್ನಿಂದ ಇನ್ನು ಏನೇನು ಅಪವಾದ ಹೊರಬೇಕಾಗಿದೆಯೋ ಶಿವ ಶಿವ. ಮೊದಲು ಹೊರಟು ಹೋಗಿ ಇಲ್ಲಿಂದ.
ಹೋಗುತ್ತೇನಣ್ಣ. ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ, ಅಪವಾದಕ್ಕೆಂದೂ ಜಯ ಸಿಕ್ಕುವುದಿಲ್ಲ. ಈ ಅಪವಾದದಿಂದ ಮುಕ್ತನಾದ ಮೇಲೆ ಮತ್ತೆ ನಾನೇ ಮುಖ ತೋರಿಸುತ್ತೇನೆ. ಬರುತ್ತೇನೆ ಅತ್ತಿಗೆ, ಬರುತ್ತೇನೆ.
ಇಲ್ಲ ಮೈದುನ, ನೀನು ಕೂಡ ಮನೆ ಬಿಟ್ಟು ಹೋಗ್ತೀನೋ? ಇಲ್ಲ ಇಲ್ಲ, ನಿನ್ನ ನಾನು ಎಲ್ಲಿಗೂ ಹೋಗಲು ಬಿಡೋದಿಲ್ಲಪ್ಪ, ಬಿಡೋದಿಲ್ಲ. ನೀನಿಲ್ಲದೆ ನಾನು ಬದುಕಿಲ್ಲ, ಬದುಕಲಾರೆ.
ಗೌರಿ, ನೀನು ನನ್ನ ಮಾತು ಪಾಲಿಸುವುದಿದ್ದರೆ ಕೂಡಲೇ ಹೊರ ಹಾಕು ಅವನನ್ನು.
ಅಣ್ಣ ಹೋಗುತ್ತೇನಣ್ಣ. ಅತ್ತಿಗೆ ಮೇಲೆ ಇಷ್ಟೊಂದು ಏಕೆ ಕೋಪ ಮಾಡುತ್ತಿರುವೆ? ನಾ ಬೇಡವಾದ ವಸ್ತು ನಿಮಗೆ ದೂರ ಹೋಗುತ್ತೇನಣ್ಣ.
ಹಕ್ಕಿಗೂಡು ಬಿಟ್ಟ ಮೇಲೆ ಗುಡಿಗೇನು ಬೆಲೆ ಇದೆ, ಹೃದಯ ಪ್ರೀತಿ ತೊರೆದ ಮೇಲೆ, ಹೃದಯ ಪ್ರೀತಿ ತೊರೆದ ಮೇಲೆ ಮನಕ್ಕೆ ಶಾಂತಿಯಲ್ಲಿದೆ, ಮನಕ್ಕೆ ಶಾಂತಿಯಲ್ಲಿದೆ.
ಸ್ವಾಮಿ, ಯಾಕ್ರೆ ಯಾಕ್ರೆ ಹೀಗೆ ಮಾಡಿದ್ರಿ? ಅವನು ತಪ್ಪು ಮಾಡ್ತಾನೆ ಅಂದ್ರೆ ಅದನ್ನ ನೀವು ಕೂಡ ನಂಬ್ತೀರಾ? ಇಲ್ಲ ಸ್ವಾಮಿ, ಇಲ್ಲ. ಈ ಅತ್ತೆಯನ್ನ ಹೆತ್ತ ತಾಯಿ ಅಂತ ತಿಳಿದುಕೊಂಡಿರುವ ಪುಣ್ಯಾತ್ಮರಿ ಅವನು. ಪರಸ್ತ್ರೀಯರನ್ನ ಕಣ್ಣೆತ್ತಿ ಕೂಡ ನೋಡ್ಲಾರ್ದಂತ ದೇವರಂತ ಮನುಷ್ಯ ಅವರು. ಅಂತವನು ರೂಪಾಳ ಮೇಲೆ ಕಾಮದ ಕಣ್ಣನ್ನು ಹಾಕೋದಕ್ಕೆ ಸಾಧ್ಯನಾ ರೇ? ಇದನ್ನ ನೀವು ಕೂಡ ನಂಬ್ತೀರಾ? ಇಲ್ಲ ಸ್ವಾಮಿ, ಇಲ್ಲ. ಇದ್ರಲ್ಲಿರೋ ಮೋಸ ಅಡಗಿದೆ. ಸತ್ಯ ಇರೋದು ತಿಳಿದುಕೊಳ್ಳೋದನ್ನ ಬಿಟ್ಟು ಯಾಕಿಂತ ದುಡುಕುತನವನ್ನ ಮಾಡಿದ್ರಿ? ಯಾಕಿಂತ ದುಡುಕುತನವನ್ನ ಮಾಡಿದ್ರಿ? ಎಲ್ಲರನ್ನೂ ಕೂಡ ಹೊರಗೆ ಹಾಕಿದ್ರಲ್ಲ, ಇನ್ನು ಸುಮ್ಮನೆ ಯಾಕೆ ನಿಂತಿದ್ದೀರಾ? ನನಗೂ ಕೂಡ ಒಂದು ದೊಡ್ಡ ವಿಷವನ್ನು ಕೊಟ್ಟು ಬಿಡಿ. ಕುಡ್ದು ಕುಡ್ದು ಈ ಕ್ಷಣನೇ ಸತ್ತು ಹೋಗ್ತೇನ್ರಿ.
ನನ್ನದೇನು ನಿನ್ನದೇನು ಯಾರದೇನು ಜಗದಲ್ಲಿ, ನನ್ನದೇನು ನಿನ್ನದೇನು ಯಾರದೇನು ಜಗದಲ್ಲಿ, ಪ್ರೀತಿ ಪ್ರೇಮ ಒಂದೇ ಸ್ಥಿರವು, ಪ್ರೀತಿ ಪ್ರೇಮ ಒಂದೇ ಸ್ಥಿರವು, ನೀತಿ ಬಾಳು ಬಾಳ್ವೆಗೆ, ನೀತಿ ಬಾಳು ಬಾಳ್ವೆಗೆ.
ಬಂದದ್ದು ಗೌರಿ, ಬಂದದ್ದನ್ನು ಧೈರ್ಯವಾಗಿ ಎದುರಿಸೋಣ. ಜೀವನ ಬೇಡವಾದ ದಿವಸ ಇಬ್ಬರೂ ಕೂಡಿಯೇ ಸಾಯೋಣ. ನನ್ನನ್ನು ಬಿಟ್ಟು ನೀನು, ನಿನ್ನನ್ನು ಬಿಟ್ಟು ನಾನು ಬದುಕದಂತಿರುವಾಗ ನಿನ್ನನ್ನು ಅಗಲಿ ಹೇಗೆ ಬದುಕಲಿ ಗೌರಿ? ಮನಸ್ಸು ಗಟ್ಟಿ ಮಾಡಿಕೋ. ಇಷ್ಟೊಂದು ಹಚ್ಚಿಕೊಂಡರೆ ತುಂಬಾ ಕಷ್ಟವಾಗುವುದು ನಿನ್ನ ಆರೋಗ್ಯಕ್ಕೆ. ನಮ್ಮ ಹಣೆ ಏನು ಮಾಡುವುದು? ಈ ರೈತನ ನನ್ನ ಗೋಕುಲ ಒಡೆದು ಹೋಯಿತೆ.
ಮಕ್ಕಳಾದರೆ ಮೈದುನರ ಮೇಲಿನ ಪ್ರೀತಿ ಕಡಿಮೆಯಾಗುವುದೆಂದು ಮಕ್ಕಳ ಭಾಗ್ಯವನ್ನೇ ತಿರಸ್ಕರಿಸಿದ ತ್ಯಾಗಮೂರ್ತಿ.
ನನ್ನ ನೀನು ತೊರೆದ ಮೇಲೆ ಮನಕ್ಕೆ ಶಾಂತಿ ಎಲ್ಲಿದೆ?
ಅಪ್ಪ.
ನನ್ನ ನೀನು ತೊರೆದ ಮೇಲೆ.
ಗೌರಿ, ನಿನಗೆ ಮತ್ತೊಬ್ಬ ವಿದ್ಯಾವಂತ ಮೈದುನನಿದ್ದಾನೆ. ವಿದ್ಯಾವಂತ ಮೈದುನ, ಅವನಿಗೋಸ್ಕರವಾದರೂ ನೀನು ಬದುಕಲೇಬೇಕು. ನಾವು ಮತ್ತೆ ಮನೆ ಕಟ್ಟಲೇಬೇಕು. ಹುಲಿಯಂತ ಮೈದುನರಿಗಾಗಿ ತಂದು ಕಟ್ಟಿದ ಜೋಡೆತ್ತುಗಳು ಹೊಲದಲ್ಲಿವೆ. ಆ ರೈತ ದೇವರುಗಳಿಗೆ ನೀರು ಕುಡಿಸಲೇಬೇಕು. ದೇವರು ನಡೆಸಿದಂತೆ ನಡೆಯುವುದಿಲ್ಲ ನಮ್ಮ ಕೆಲಸ ಅಷ್ಟೇ.
ನನ್ನ ನೀನು ತೊರೆದ ಮೇಲೆ ಮನಕ್ಕೆ ಶಾಂತಿ ಎಲ್ಲಿದೆ? ನೀರು ಬತ್ತಿದಾಗ ಮೀನು, ನೀರು ಬತ್ತಿದಾಗ.